ನಮಸ್ಕಾರ ಕರ್ನಾಟಕ, ನಿಮ್ಮ ALIVE KANNADA ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಮಾಡೋದನ್ನ ದಯಮಾಡಿ ಮರೆಯಬೇಡಿ. ಆ, ಸ್ನೇಹಿತರೆ, ಆ, ತುಂಬಾ ಜನ ಉಚಿತ ಉಚಿತ ಜಾತಕಗಳಿಗಾಗಿ ನಮಗೆ ನೀವು ಮೇಲ್ಗಳನ್ನ ಮಾಡ್ತಿದ್ದೀರಾ. ನಿಮ್ಮ ಅಷ್ಟು ಮೇಲ್ಗಳು ನಮಗೆ ಬಂದಿದೆ, ನಮಗೆ ತಲುಪಿದೆ. ಯಾರು ಸರಿಯಾದ ಮಾಹಿತಿಯನ್ನ ಕಳಿಸಿರ್ತೀರಾ ಅವ್ರಿಗೆ ಖಂಡಿತವಾಗ್ಲೂ ನಿಮ್ಗೆ ನಿಮ್ಮ ಜಾತಕ ಬಂದು ನಿಮ್ಮ ಮೇಲ್ಗೆ ತಲುಪುತ್ತೆ. ಆ, ಸ್ವಲ್ಪ ನಿಧಾನವಾಗಬಹುದು, ಯಾಕೆ ಅಂತಂದ್ರೆ ನಮ್ಗೆ ತುಂಬಾ ಜನ ಆ, ವೀಕ್ಷಕರು ಮೇಲನ್ನ ಮಾಡಿದ್ದಾರೆ, ತಮ್ಮ ಸಮಯವನ್ನ ತಗೊಂಡು ನಮಗೋಸ್ಕರ ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ನಾವು ಅದಕ್ಕೆ ಬೆಲೆಯನ್ನ ಕೊಡ್ತೀವಿ. ಆ, ನಿಮಗೆ ಖಂಡಿತವಾಗ್ಲೂ ನಿಮಗೆ ಬೇಕಾದಂತಹ ಉತ್ತರ ಅಥವಾ ನಿಮ್ಮ ಜಾತಕಗಳು ನಿಮ್ಗೆ ಬಂದು ಸೇರುತ್ತೆ. ಆ, ಹೊಸ ವೀಕ್ಷಕರು ಯಾರಾದ್ರೂ ನೋಡ್ತಿದ್ದಲ್ಲಿ ಮತ್ತೊಮ್ಮೆ ಹೇಳ್ತೀನಿ, ಉಚಿತ ಜಾತಕಗಳು ಅಥವಾ ಆ, ಹಸ್ತ ಜಾತಕ ಅಥವಾ ಆ, ಕಣ್ಣಿನ ಜಾತಕ ಅಥವಾ ಗಂಡು ಹೆಣ್ಣಿನ ಕೂಟ, ಇದು ಯಾವುದೇ ರೀತಿಯಾಗಲಿ ನಾವು ಉಚಿತವಾಗಿ ಹೇಳ್ತಿದ್ದೀವಿ ವೀಕ್ಷಕರೇ. ಆ, ನಿಮಗೂ ಈ ರೀತಿ ಜಾತಕ ಬೇಕಾದಲ್ಲಿ ಆ, ನಾನು ಸ್ಕ್ರೀನ್ ಮೇಲೆ ತಿಳಿಸಿರುವಂತಹ ಡೀಟೇಲ್ಸ್ಗಳೊಂದಿಗೆ ಮುಖ್ಯವಾಗಿ ಯಾವ ಸಮಸ್ಯೆಗೆ ಜಾತಕ ಬೇಕು ಅಂತ ನೀವು ಕಳಿಸಿದ್ರೆ ನಾವು ಅದನ್ನ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ, ಆ, ಇವತ್ತಿಗೆ ನಾವು ಬಂದಿರೋದು ಆಗಸ್ಟ್ ತಿಂಗಳ ಒಂದು ಕರ್ಕಾಟಕ ರಾಶಿಯವರ ಕವಡೆ ಶಾಸ್ತ್ರ ಹೇಗಿರುತ್ತೆ ಅನ್ನೋದನ್ನ ತಿಳಿದುಕೊಳ್ಳಿಕ್ಕೆ ವೀಕ್ಷಕರೇ. ಆ, ಮೊದಲಿಗೆ ಪ್ರಶ್ನೆಯನ್ನ ಹೇಳಿ ನಂತರ ನಾನು ಕವಡೆಯನ್ನ ಬಿಡ್ತೀನಿ. ಮೊದಲಿಗೆ ಕರ್ಕಾಟಕ ರಾಶಿಯವರ ಒಂದು ಮಾನಸಿಕ ಸ್ಥಿತಿ ಹೇಗಿರುತ್ತೆ ಅನ್ನೋದನ್ನ ನಾವೀಗ ಕವಡೆ ಹಾಕೋಣ. ಹರಿ ಓಂ. ವೀಕ್ಷಕರೇ, ನಮಗೆ ಬಂದಿರುವಂತಹ ಸಂಖ್ಯೆ ಐದು. ವೀಕ್ಷಕರೇ, ಕರ್ಕಾಟಕ ರಾಶಿಯವರ ಒಂದು ಮಾನಸಿಕ ಸ್ಥಿತಿ ಆಗಸ್ಟ್ ತಿಂಗಳಲ್ಲಿ ಹೇಗಿರುತ್ತೆ ಅಂತಂದ್ರೆ ನೋಡಿ, ಈ ಇತ್ತೀಚಿನ ಮೂರು ತಿಂಗಳ ಒಂದು ಸಮಯದಲ್ಲಿ ಕರ್ಕಾಟಕ ರಾಶಿಯವರ ಮನಸ್ಥಿತಿ ಹೇಗಿತ್ತು ಅಂತಂದ್ರೆ, ಆ ಅವ್ರಾಗ ಅವರೇ ಎಲ್ಲೋ ಮುಳುಗೋಗ್ತಿದ್ರು. ಅಂದ್ರೆ ತುಂಬಾ ಚಿಂತಾಜನಕವಾಗ್ತಿದ್ರು, ಅಥವಾ ಅಕ್ಕಪಕ್ಕನ ಯಾರು ಏನು ಅವ್ರನ್ನ ನಂಬೋ ಪರಿಸ್ಥಿತಿಯಲ್ಲಿ ಇರ್ಲಿಲ್ಲ. ಯಾಕೆ ಅಂತಂದ್ರೆ ಜೀವನದಲ್ಲಿ ಅವರಂತ ಮಟ್ಟಿಗೆ ಬೇರೆಯವರಿಂದ ಮೋಸ ಹೋಗಿದ್ರು ಅಥವಾ ಬೇರೆಯವರಿಂದ ತುಂಬಾ ನೊಂದಿದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ಹೇಗಾಗಿದೆ ಅಂತಂದ್ರೆ ಸ್ವಲ್ಪ ಚೇತರಿಕೆ ಕಂಡಿದೆ. ಅಂದ್ರೆ ಕರ್ಕಾಟಕ ರಾಶಿಯವರು ಸ್ವಲ್ಪ ಆಲೋಚನೆಯನ್ನ ಮಾಡೋದನ್ನ, ಒಂದು ಆಲೋಚನಾ ಶಕ್ತಿಯನ್ನ ಕರ್ಕಾಟಕ ರಾಶಿಯವರು ಅಳವಡಿಸಿಕೊಂಡಿದ್ದಾರೆ. ಇದರ ಪ್ರಕಾರ ಏನು ಅಂತಂದ್ರೆ, ಏನೋ ಒಂದು ಕೆಲಸ ಮಾಡೋಕ್ಕೂ ಮುಂಚೆ ಅವರು ಅದನ್ನ ಚಿಂತನೆ ಮಾಡಿ ಆಲೋಚನೆ ಮಾಡಿ ಬೇರೆಯವರಿಂದ ನಮ್ಗೆ ಏನು ಫಲ ಅಥವಾ ಏನ್ ನಮ್ಗೆ ವಿಫಲ ಅನ್ನೋದನ್ನ ಅವರನ್ನು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಜೀವನವನ್ನ ಅರ್ಥೈಸಿಕೊಂಡು ಹೋಗುವಂತಹ ಆ ಒಂದು ಆ ಆಲೋಚನೆಯನ್ನ ಕಂಡುಕೊಂಡಿದ್ದಾರೆ. ನಿಜವಾಗ್ಲೂ ಅದು ತುಂಬಾ ಒಳ್ಳೇದು ಅಂತಾನೆ ಹೇಳ್ಬೋದು. ನೋಡಿ, ನಾವು ಅದನ್ನೇ ಹೇಳ್ತಿದ್ದು, ಕಾಲ ಯಾವಾಗಲೂ ಕಷ್ಟ ಕಾರ್ಪಣ್ಯದಲ್ಲೇ ದೂಡಲ್ಲ ವೀಕ್ಷಕರೇ. ನಮಗೂ ಸ್ವಲ್ಪ ಸುಧಾರಿಕೆ ಚೇತರಿಕೆ ಜೀವನದಲ್ಲಿ ಬೇಕು ಅಂತ ಅನ್ಸುತ್ತೆ ಅಲ್ವಾ? ಆ ಸುಧಾರಿಕೆ ಚೇತರಿಕೆ ಆಗಸ್ಟ್ ತಿಂಗಳಲ್ಲಿ ಕರ್ಕಾಟಕ ರಾಶಿಯವರಿಗೆ ಇರುತ್ತೆ. ಈಗ ಕರ್ಕಾಟಕ ರಾಶಿಯವರ ಒಂದು ಧನ ಅಂದ್ರೆ ಒಂದು ಹಣದ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ ಇವಾಗ ನಾವು ಪ್ರಶ್ನೆ ಹಾಕೋಣ. ವೀಕ್ಷಕರೇ ನೋಡಿ, ನಮಗೆ ಇಲ್ಲಿ ಬಿದ್ದಿರುವಂತಹ ಸಂಖ್ಯೆ ಎರಡು ನಾಲ್ಕು ಆರು ಏಳು. ನೋಡಿ, ಕರ್ಕಾಟಕ ರಾಶಿಯವರ ಒಂದು ಹಣದ ಪರಿಸ್ಥಿತಿ ಹೇಗಿರುತ್ತೆ ಅಂತಂದ್ರೆ, ನಿಮ್ಮ ಕೈಯಲ್ಲಿ ಹಣವಿರುತ್ತೆ, ನೀವು ಅದನ್ನು ಕೂಡಿಡಬೇಕು ಅಂತ ಎಷ್ಟು ಅನ್ಕೊಂಡ್ರು ನಿಮಗೆ ಗೊತ್ತಿಲ್ಲದೆ ಅನಿರೀಕ್ಷಿತ ಖರ್ಚುಗಳು ತುಂಬಾನೇ ಆಗ್ತಿರುತ್ತೆ. ಯಾಕೆ ಅಂತಂದ್ರೆ ಒಂದು ಯಾರಿಗೋ ಸಹಾಯ ಮಾಡಬೇಕು ಅಂತ ನೀವು ಅದನ್ನ ಕೊಟ್ಟು ಬಿಡ್ತೀರಾ, ಇಲ್ಲವಾದ್ರೆ ನೀವು ಯಾವುದೋ ಈ ಹಿಂದೆ ತೆಗೆದುಕೊಂಡಂತಹ ಹಣನೋ ಅಥವಾ ಬೇರೆಯವರ ಋಣಭಾರವೋ ಏನೋ ಗೊತ್ತಿಲ್ಲ, ನಿಮಗೆ ಗೊತ್ತಿಲ್ಲದೆ ನಿಮ್ಮ ಕೈಯಿಂದ ಆ ಹಣವು ಖರ್ಚಾಗಿ ಹೋಗ್ತಿದೆ. ಇದೆಲ್ಲ ಏನಕ್ಕೆ ಆಗ್ತಿದೆ ಅಂತ ಅಂದ್ರೆ ನೋಡಿ ವೀಕ್ಷಕರೇ, ಅದು ಒಂದು ಗ್ರಹ ಫಲ, ಒಂದು ಗ್ರಹದ ಗೋಚಾರ ಫಲ, ಅದು ಈ ರೀತಿ ಆಗ್ತಿದೆ. ಆದ್ರೆ ತೀರಾ ಹಣವಿಲ್ಲದೆ ಕೂಡ ಇರುವುದಿಲ್ಲ. ಆದ್ರೆ ಆ ನಿಮ್ಮ ಕೈಯಲ್ಲಿ ಆ ಲಕ್ಷ್ಮಿ ಚಂಚಲೆ ಆಗ್ತಾಳೆ. ಯಾಕೆ ಅಂತಂದ್ರೆ ಆ ನೀವು ದುಡಿತೀರಾ, ನಿಮ್ಮ ಕೈಯಲ್ಲಿರುತ್ತೆ, ಆದ್ರೂನು ಎಲ್ಲೋ ಒಂದು ಕಡೆ ಆ ನಿಮ್ಮ ಹಣ ನಿಮಗೆ ಗೊತ್ತಿಲ್ಲದಂಗೆ ದುಂದು ವೆಚ್ಚವಾಗ್ತಾ ಇರುತ್ತೆ. ದಯಮಾಡಿ ಅದನ್ನು ನೋಡ್ಕೊಳ್ಳಿ. ಮತ್ತು ಕರ್ಕಾಟಕ ರಾಶಿಯವರ ಒಂದು ಪ್ರೀತಿಯ ಜೀವನ ಅಥವಾ ಒಂದು ವೈವಾಹಿಕ ಜೀವನ ಹೇಗಿರುತ್ತೆ ಅಂತ ಪ್ರಶ್ನೆ ಮಾಡಿ ನೋಡೋಣ ವೀಕ್ಷಕರೇ. ನಮಗೆ ಬಿದ್ದಿರ್ತಕ್ಕಂತಹ ಸಂಖ್ಯೆ ಮೂರು. ನೋಡಿ, ಈ ಮೂರು ಏನನ್ನ ಸೂಚಿಸುತ್ತೆ ಅಂತಂದ್ರೆ ದಾಂಪತ್ಯದಲ್ಲಿ ಸ್ವಲ್ಪ ಬಿರುಕನ್ನ ಸೂಚಿಸುತ್ತೆ. ಯಾಕೆ ಅಂತಂದ್ರೆ ಒಬ್ರಿಗೊಬ್ರಿಗೆ ಎಷ್ಟೇ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರು ಎಲ್ಲೋ ಒಂದು ಕಡೆ ನಿಮ್ಮ ಕೆಲಸದ ಒತ್ತಡಗಳಿಂದನೋ ಅಥವಾ ಅವರ ಕೆಲಸದ ಒತ್ತಡಗಳಿಂದನೋ ಎಲ್ಲೋ ಒಂದು ಕಡೆ ಆ ಒಬ್ಬರನ್ನೊಬ್ಬರು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ವಿಫಲರಾಗಿ ನಿಮಗೆ ಗೊತ್ತಿಲ್ಲದಂಗೆ ಎಲ್ಲೋ ಒಂದು ಕಡೆ ನಿಮ್ಮ ವೈವಾಹಿಕ ಜೀವನದಲ್ಲಿ ಆ ಬಿರುಕು ಬೀಳುತ್ತೆ ಅನ್ನತಕ್ಕಂಥದ್ದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ವೀಕ್ಷಕರೇ. ಆ ಹಾಗೂ ಇನ್ನೊಮ್ಮೆ ಮತ್ತೆ ಹೇಳ್ತಿದ್ದೀನಿ, ಆ ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಮಾಡ್ಕೊಳ್ಳಿ. ಮತ್ತು ಉಚಿತ ಜಾತಕ ಬೇಕಾದಲ್ಲಿ ಏನ್ ಮಾಡ್ಬೇಕನ್ನೋದನ್ನ ನಾನು ಮೊದಲಿಗೆ ಹೇಳಿದ್ದೀನಿ. ದಯಮಾಡಿ ಅಷ್ಟು ಡೀಟೇಲ್ಸ್ನ ಕರೆಕ್ಟಾಗಿ ಕಳಿಸ್ಕೊಡಿ ವೀಕ್ಷಕರೇ. ಮತ್ತೊಮ್ಮೆ ಸಿಗೋಣ, ಅಲ್ಲಿವರೆಗೂ ಧನ್ಯವಾದಗಳು, ಶುಭ ದಿನ.